ನಮಸ್ಕಾರ ನನ್ನೆಲ್ಲ ಸಮಸ್ತ ಕರುನಾಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಆದ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ನಾಡಿನ ಜನತೆಗೆ ಈ ಶುಭ ದಿನದಂದು ಎಲ್ಲರಿಗೂ ಒಳಿತಾಗುವಂತೆ, ನಾಡಿನ ಅನ್ನದಾತರಿಗೆ, ಕಾರ್ಮಿಕ ವರ್ಗದವರಿಗೆ ಹಾಗೂ ಎಲ್ಲ ನನ್ನ ಕಾರ್ಯಕರ್ತ ಬಂಧು ಮಿತ್ರರಿಗೆ ಈ ದಿನ ಸಂತಸ ತರಲಿ, ನಗುಮೊಗಾಗಿರಲಿ. ನಾಡಿನ ಭಾವೈಕ್ಯತೆಯ ಸಂಕೇತವಾಗಿರ್ತಕ್ಕಂತಹ ನಾಡಿನ ಸಮಸ್ತ ಜನತೆಗೆ ಗಣೇಶ ಚತುರ್ಥಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಭಾರತ ಕೃಷಿ ಪ್ರಧಾನವಾದ ರಾಷ್ಟ್ರ ಆಗಿರೋದ್ರಿಂದ ಅನ್ನದಾತನ ಸಂಕಷ್ಟಗಳು, ಬವಣೆಗಳು ದೂರಾಗಿ ಅನ್ನದಾತನ ಮುಖದಲ್ಲಿ ಸಂತಸ ತರಲಿ, ವರುಷದುದ್ದಕ್ಕೂ ಹರುಷ ತರಲಿ, ಅವನ ಬಾಳಲ್ಲಿ ಸಕಲ ನೆಮ್ಮದಿ, ಐರಾರೋಗ್ಯ, ಸಂತೋಷ ಕೊಟ್ಟು ಕಾಪಾಡಲಿ ಎಂದು ಆ ವಿನಾಯಕ, ವಿಘ್ನ ವಿನಾಶಕ ಗಣೇಶನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ನಾಡಿನ ಜ್ವಲಂತ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿಸುವಂತಹ ಒಂದು ಪ್ರತಿಕೂಲ ವಾತಾವರಣ ಮೂಡುವಂತಾಗಲಿ. ದೇಶದ, ರಾಜ್ಯದ ಸಂಪದ್ಭರಿತವಾಗಿರ್ತಕ್ಕಂತಹ ಒಂದು ಸಕಾಲಕ್ಕೆ ಮಳೆಯ ಮಳೆ ಬೆಳೆ ಸುಖಾಂತ್ಯ ಕಂಡು ಎಲ್ಲ ಶ್ರಮಿಕ ವರ್ಗದವರಿಗೆ ಸಂತೋಷ, ನೆಮ್ಮದಿ ಕರುಣಿಸಲಿ ಎಂದು ವಿಘ್ನ ವಿನಾಶಕ ವಿನಾಯಕನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಸಕಲರಿಗೂ ಸರ್ವರಿಗೂ ಒಳಿತಾಗಲಿ ಎಂದು ಬಯಸುತ್ತಾ, ನ್ಯಾಷನಲ್ ಅಪ್ನಿ ಪಾರ್ಟಿ ತೃತೀಯ ರಂಗವಾಗಿ ಈ ರಾಜ್ಯದಲ್ಲಿ ಹೊರಹೊಮ್ಮಿದೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನವನವೀನ ಯೋಜನೆಗಳ ಮೂಲಕ ಸಂಪದ್ಭರಿತ, ಸಂಪನ್ನ, ಸದೃಢ ಕರ್ನಾಟಕವನ್ನು ಕಟ್ಟಲು ಹೆಜ್ಜೆ ಹಾಕಲಾಗಿದ್ದು, ಈ ಮೂಲಕ ನಾನು ಆಶಿಸುವುದು ಒಂದೇ, ಸರ್ವಧರ್ಮ ಸಮತಾ ಮನೋಭಾವದಿಂದ ರಾಜ್ಯದ ಐಕ್ಯತೆಗೆ ಧಕ್ಕೆ ಬಾರದಂತೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿಸಿ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಎನ್ನುವ ಹಾಗೆ ಸಕಲ ಶ್ರೇಷ್ಠ ಮಹನೀಯರಿಗೂ ಈ ಮೂಲಕ ಗೌರವ ನಮನಗಳನ್ನು ಸಲ್ಲಿಸುತ್ತಾ, ಕನ್ನಡ ಕಟ್ಟಿದ ಭಾವನಾ ಜೀವಿಗಳಿಗೆ, ಕನ್ನಡ ಕಟ್ಟಿದ ಮೇರು ಅಧಿಪತಿಗಳಿಗೆ, ಕನ್ನಡ ಕಟ್ಟಿದ ಸ್ವಸಾಮ್ರಾಜ್ಯಶಾಹಿಗಳಿಗೆ, ಕನ್ನಡ ಕಟ್ಟಿದ ಎಲ್ಲ ರಾಜಮನೆತನಗಳಿಗೆ, ಕನ್ನಡದ ವೈಭವೋಪೇರಿತ ವಾತಾವರಣವನ್ನು ರೂಪಿಸಿದ ಎಲ್ಲ ಮಹಾನ್ ನಾಡೋಜರಿಗೆ ಈ ಮೂಲಕ ರಾಜ್ಯದ ವೈಭವೀಕರಣ ಮತ್ತೆ ಮರುಕಳಿಸುವಂತಾಗಲಿ ಮತ್ತು ಸುಶಿಕ್ಷಿತವಾಗಿರ್ತಕ್ಕಂತಹ ಶಿಷ್ಟಾಚಾರದಂತೆ ಭಾತೃತ್ವದ ಮೂಲಕ, ಐಕ್ಯತೆಯ ಮೂಲಕ, ಭಾವೈಕ್ಯತೆಯ ಮೂಲಕ ಕರುನಾಡನ್ನು ಒಂದಾಗಿಸಿ ಕರುನಾಡಿನ ಭಾವೈಕ್ಯತೆಯ ಮೇಲೆ ಪ್ರತಿಕೂಲ ಬೆಳಕು ಚೆಲ್ಲುವಂತೆ ನಾಡಿನ ಅಭ್ಯುದಯಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಶ್ರಮಿಸೋಣ ಅಂತಕ್ಕಂತಹ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಸಕಲರಿಗೂ ಸರ್ವರಿಗೂ ಒಳಿತಾಗಲಿ ಎಂದು ಈ ಮೂಲಕ ಆಶಿಸುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾಡದೇವಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಒಳಿತಾಗಲಿ ಮತ್ತು ವಿಘ್ನ ವಿನಾಶಕ ವಿನಾಯಕನಿಂದ ಸಕಲ ಸಂಕಷ್ಟಗಳು ದೂರಾಗಲಿ ಎಂದು ಪ್ರಾರ್ಥಿಸುತ್ತಾ ನಿಮ್ಮೆಲ್ಲರಿಗೂ ಇಷ್ಟ ಸಿದ್ಧಾರ್ಥಿಗಳು ಪ್ರಾಪ್ತಿಯಾಗಲಿ ಎಂದು ಪ್ರಾರ್ಥಿಸುತ್ತಾ ಸಕಲ ಮುಕ್ಕೋಟಿ ದೇವಾನು ದೇವತೆಗಳಲ್ಲಿ ಹಣೆಮಣಿದು ಪ್ರಾರ್ಥಿಸಿಕೊಳ್ಳುತ್ತಾ ಸರ್ವಲೇ ಸರ್ವರಿಗೂ ಸಕಲರಿಗೂ ಒಳ್ಳೆಯದಾಗಲಿ ಎಂದು ಈ ಮೂಲಕ ಆಶಿಸುತ್ತೇನೆ. ಬನ್ನಿ, ನಿಮ್ಮೊಂದಿಗೆ ಸದಾ ನ್ಯಾಷನಲ್ ಅಪ್ನಿ ಪಾರ್ಟಿ ಕಟಿಬದ್ಧವಾಗಿ ನಾಡನ್ನು, ರಾಜ್ಯ ರಾಜ್ಯವನ್ನು, ನಾಡನ್ನು ದೇಶದೆಲ್ಲೆಡೆ ಕ್ರಾಂತಿ ಜ್ಯೋತಿಯಾಗಿ ಬೆಳಗಿಸಲು ಒಂದು ಮಹತ್ವಾಕಾಂಕ್ಷೆಯ ಕ್ರಾಂತಿಕಾರಿ ಹೆಜ್ಜೆಯನ್ನು ಇಟ್ಟಾಗಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟಲು ಒಂದಾಗಿ ಹೆಜ್ಜೆ ಹಾಕೋಣ ಬನ್ನಿ. ನಾಡು ನಾಡ ಧ್ವನಿಯನ್ನು, ನಾಡ ಜ್ಯೋತಿಯನ್ನು ಸದಾಕಾಲ ಬೆಳಗಿಸಲು, ನಾಡನ್ನು ಹಚ್ಚ ಹಸುರಾಗಿ ಕಂಗೊಳಿಸಲು, ಸಂಪದ್ಭರಿತ ಕರ್ನಾಟಕವನ್ನಾಗಿ ನಾವೆಲ್ಲ ದೇಶಾದ್ಯಂತ ಪಸರಿಸುವಂತೆ ಮಾಡಲು ಒಂದಾಗಿ ಹೆಜ್ಜೆ ಹಾಕೋಣ. ನಮಸ್ಕಾರ.